ನನ್ನ ವಿಡಿಯೋ ನೋಡುತ್ತಿರುವ ನನ್ನ ಆತ್ಮೀಯರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯರೇ, ಇತ್ತೀಚೆಗೆ ಜನರು ಹೈರಾಣಾಗದೆ ಸುಖ ಸಿಗಬೇಕು ಎಂದು ಯೋಚಿಸುತ್ತಾರೆ. ಎಲ್ಲ ಆರಾಮವಾಗಿ ಬರಬೇಕು ಎಂದು ಬೇರೆ ಬೇರೆ ದಾರಿ ಹಿಡಿಯುತ್ತಾರೆ. ಆದರೆ ಅದು ಎಷ್ಟರ ಮಟ್ಟಿಗೆ ಸಫಲ ಆಗುತ್ತದೆ ಹೇಳಿ? ಸಾಸಿವೆ ಕಾಳಿನ ಸುಖಕ್ಕಾಗಿ ಸಾಗರದಷ್ಟು ಕಷ್ಟಪಡಬೇಕಾಗುತ್ತದೆ. ಅಂದ ಮೇಲೆ ಕೆಲಸ ಮಾಡದೆ ಎಲ್ಲ ಸಿಗುವುದಕ್ಕೆ ಚಾನ್ಸ್ ಇದೆಯಾ? ಇಲ್ಲವಲ್ಲ. ಇನ್ನು ಸೋಮಾರಿಯಾದರಂತೂ ಮುಗಿದೇ ಹೋಯಿತು. ಇಂತಹ ಸೋಮಾರಿ ಮಕ್ಕಳನ್ನು ಕಠಿಣ ಪರಿಶ್ರಮ ಜೀವಿಗಳಾಗಿ ಒಬ್ಬ ರೈತ ಹೇಗೆ ಮಾಡಿದ ಅನ್ನುವುದನ್ನು ನೋಡೋಣ. ಒಂದು ಊರಲ್ಲಿ ಒಬ್ಬ ರೈತನಿದ್ದ. ಅವನು ದಿನಾಲೂ ಕಷ್ಟಪಟ್ಟು ತನ್ನ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ. ಇದರಿಂದ ಅವನು ಹೆಚ್ಚು ಹೆಚ್ಚು ಫಸಲನ್ನು ಪಡೆಯುತ್ತಿದ್ದ. ಅವನು ವರ್ಷದಿಂದ ವರ್ಷಕ್ಕೆ ಹೆಚ್ಚು ಶ್ರೀಮಂತನಾಗಲು ಪ್ರಾರಂಭಿಸಿದ. ಮನೆಯಲ್ಲಿ ಯಾವುದೇ ಕುಂದುಕೊರತೆಯಾಗಲಿ ಹಣದ ಸಮಸ್ಯೆಯಾಗಲಿ ಇರುತ್ತಿರಲಿಲ್ಲ. ಜೀವನ ಸುಖದಿಂದ ಕಳೆಯುತ್ತಿತ್ತು. ಅವನಿಗೆ ಮೂರು ಜನ ಗಂಡು ಮಕ್ಕಳು ಇದ್ದರು. ಅವರು ಯಾವುದೇ ಕೆಲಸ ಮಾಡುತ್ತಿರಲಿಲ್ಲ. ಇದು ರೈತನಿಗೆ ಬಹಳ ದುಃಖ ತರುವ ವಿಷಯವಾಗಿತ್ತು. ರೈತನು ತನ್ನ ಮಕ್ಕಳ ಭವಿಷ್ಯದ ಬಗ್ಗೆ ಯೋಚಿಸುತ್ತಿದ್ದ. ನಾನು ಸತ್ತರೆ ಇವರ ಗತಿ ಹೇಗೆ ಎಂದು. ಅದೇ ಸಂದರ್ಭದಲ್ಲಿ ರೈತನಿಗೆ ಒಂದು ರೋಗ ಬಂದು ಹಾಸಿಗೆ ಹಿಡಿದನು. ಮಕ್ಕಳ ಬಗ್ಗೆ ಇರುವ ಚಿಂತೆ ಮತ್ತಷ್ಟು ಹೆಚ್ಚಾಯಿತು. ರೈತನಿಗೆ ನಾನು ಇನ್ನು ಬಹಳ ದಿನ ಬದುಕುವುದಿಲ್ಲ ಎಂದು ಮನವರಿಕೆಯಾದಾಗ ತನ್ನ ಮಕ್ಕಳನ್ನು ಸಮೀಪಕ್ಕೆ ಕರೆದು ಹೇಳುತ್ತಾನೆ, ಪ್ರೀತಿಯ ನನ್ನ ಮುದ್ದು ಮಕ್ಕಳೇ, ನನ್ನ ಸಾವು ಸಮೀಪ ಬಂದಿದೆ. ನಾನು ಸಾಯುವುದಕ್ಕಿಂತ ಮುಂಚೆ ನಿಮಗೆ ಒಂದು ಗುಟ್ಟು ಹೇಳಬೇಕೆಂದಿರುವೆನು ಎಂದಾಗ ಆಶ್ಚರ್ಯದಿಂದ ಏನು ಎಂದು ಕೇಳಿದರು. ನಾನು ಇಷ್ಟು ವರ್ಷಗಳವರೆಗೆ ದುಡಿದ ಎಲ್ಲ ಹಣವನ್ನು ಒಂದು ಗಡಿಗೆಯಲ್ಲಿ ಹಾಕಿ ನಾನು ಹೊಲದಲ್ಲಿ ಹೂಳಿಟ್ಟಿರುವೆನು. ಎಲ್ಲಿ ಇಟ್ಟಿರುವೆನು ನೆನಪಿಲ್ಲ. ಆದ್ದರಿಂದ ನೀವು ಅದನ್ನು ಹೊರತೆಗೆದು ಮೂರು ಜನ ಸಮಾನವಾಗಿ ಹಂಚಿಕೊಳ್ಳಿ ಎಂದು ಹೇಳಿದ. ರೈತ ಇನ್ನೂ ಸತ್ತಿದ್ದಿಲ್ಲ. ಆಗಲೇ ಹುಡುಗರು ನಿಧಿಯನ್ನು ಹುಡುಕಲು ಗುದ್ದಲಿ ಸಲಿಕೆಯನ್ನು ಹಿಡಿದು ಹೊಲದಲ್ಲಿ ಹೊಲವನ್ನು ಅಗೆಯಲು ಪ್ರಾರಂಭಿಸಿದರು. ಇಡೀ ಹೊಲವನ್ನು ಅಗಿದರು. ಎಲ್ಲಿಯೂ ನಿಧಿ ಸಿಗದಿದ್ದನ್ನು ಕಂಡು ತಂದೆಯ ಹತ್ತಿರ ಬಂದರು. ಆಗ ತಂದೆ ಬಿತ್ತನೆ ಮಾಡಲು ತಿಳಿಸಿದರು. ಮಕ್ಕಳು ಹೊಲದಲ್ಲಿ ಕಾಳುಗಳನ್ನು ಬಿತ್ತಿದರು. ಹೊಲ ಚೆನ್ನಾಗಿ ಮೂರೂ ಜನ ಕೂಡಿ ಹದ ಮಾಡಿದ್ದರಿಂದ ಆ ವರ್ಷ ತುಂಬ ಇಳುವರಿ ಬಂತು. ಇದನ್ನು ಕಂಡ ರೈತ ಬಹಳ ಖುಷಿಯಾಗಿದ್ದ. ಮಕ್ಕಳಿಗೂ ಸಂಪತ್ತಿನ ಗುಟ್ಟು ಏನು ಎಂಬುದು ಅರ್ಥವಾಗಿತ್ತು. ರೈತ ಸಂತೋಷದಿಂದ ಮರಣ ಹೊಂದಿದ. ಆತ್ಮೀಯರೇ, ಕಠಿಣ ಪರಿಶ್ರಮವೇ ಜಯದ ಕೀಲಿಕೈಯಾಗಿದೆ. ಕಠಿಣ ಪರಿಶ್ರಮದಿಂದ ದುಡಿದ ಒಂದು ರೂಪಾಯಿಯೂ ಸಹ ಅದು ನಮಗೆ ನೆಮ್ಮದಿಯ ಬಾಳನ್ನು ನೀಡುತ್ತದೆ. ಹೌದಲ್ವಾ?
ಆತ್ಮೀಯರೇ, ಮುಂದಿನ ವಿಡಿಯೋದಲ್ಲಿ ವ್ಯವಹಾರದ ಚತುರತೆ ಹೇಗಿರಬೇಕು ಅನ್ನೋದರ ಬಗ್ಗೆ ಒಂದು ಕಥೆಯ ಮೂಲಕ ಒಂದು ವಿಡಿಯೋವನ್ನು ಮಾಡುತ್ತಿರುವೆನು. ಆ ವ್ಯವಹಾರವನ್ನು ನೀವು ನಿಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡರೆ ತಾವುಗಳು ಹೆಚ್ಚು ಶ್ರೀಮಂತರಾಗಬಹುದು. ಆತ್ಮೀಯರೇ, ಈ ಒಂದು ವಿಡಿಯೋ ತಮಗೆ ಇಷ್ಟವಾದಲ್ಲಿ ತಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ.